ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. kathahandara ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಇವತ್ತು ನಾನು madikeri ತಾಲೂಕಿನ ಸಂಪಾಜೆ ಹೋಬಳಿಯ ಚಡವ ಗ್ರಾಮದಲ್ಲಿ ಇದ್ದೀನಿ. ಇಲ್ಲೊಬ್ರು ನ ಯುವಕ ನವೀನ್ ಆಚಾರ್ಯ ಅನ್ನೋರು, ಅವರು ಮತ್ತೆ ಅವ್ರ ಪತ್ನಿ kulume ಕೆಲಸನ ಮಾಡ್ತಿದ್ದಾರೆ. ಬನ್ನಿ ಹೋಗೋಣ, ನೋಡೋಣ.
ಇಲ್ಲ, ಅವರಿಗೆ
ಇವಾಗ ನವೀನ್ ಆಚಾರ್ಯ ಅವರು kulume ಕೆಲಸನ ಮಾಡ್ತಿದ್ದಾರೆ. ನೀವು ನೋಡ್ಬೋದು, ಅವರು ಒಲೆಯಲ್ಲೇ ಮಾಡೋಂಥದ್ದು. ಹಿಂದಿನ ಕಾಲದಲ್ಲಿ ಎಲ್ಲ ಹೇಗೆ ಮಾಡ್ತಿದ್ರು ಹಾಗೆ ಮಾಡ್ತಾರೆ. ಫಸ್ಟು ಈಗ kulume ಕೆಲಸಕ್ಕೆ ಅಂತಂದ್ರೇನೆ ಒಲೆ ಒಲೆಯಲ್ಲಿ ಕಬ್ಬಣನ ಕಾಯಿಸಿ ಅದನ್ನ ಬಡ್ದು ಮಾಡೋ ಅಂಥದ್ದು. ಅವ್ರು ಅದರಿಂದ ಕತ್ತಿ, ಮರ ಕಡಿಯೋಕ್ಕೆ ಕೊಡ್ಲಿ, ಕತ್ತಿ, ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಸಾಮಗ್ರಿಗಳನ್ನ ಇವರು ಮಾಡ್ತಾರೆ. ಹಿ ಕೃಷಿ ಕೆಲಸಕ್ಕೆ ಬೇಕಾಗುವಂತಹ ಎಲ್ಲ ಕಬ್ಬಿಣದ ಸಾಮಗ್ರಿಗಳನ್ನ ಇವರು kulume ಒಲೆಯಿಂದನೇ ಮಾಡ್ತಾರೆ.
ಕೃಷಿಗೂ ಉಪಯೋಗ ಉಂಟು.
ಸರ್ ನಮಸ್ತೆ, ನೀವು ಮಾಡ್ತೀರಾ ಈಗ ಕತ್ತಿ ಎಲ್ಲ ನೀವು ಈಗ ಒಲೆಲೇ ಮಾಡ್ತೀರಾ?
ನಮಸ್ತೆ.
ಅದನ್ನ ಕಬ್ಬಿಣನ ಕಾಯಿಸ್ಕೊಳ್ಳೋದು ಹೇಗೆ?
ಒಲೆಯಲ್ಲಿ ಒಲೆಯಲ್ಲಿ ಕಬ್ ಕಬ್ಬಿಣ ಎಲ್ಲ ಇದು ಪ್ಲೇಟ್ ಎಲ್ಲ ಸಿಗ್ತದೆ ಗುಜಿರಿಯಲ್ಲಿ ಎಲ್ಲ.
ಹಾ
ಅಲ್ಲಿಂದ ತಂದು ಬಿಟ್ಟು ಒಡೆದು ಬಿಟ್ಟು ಕತ್ತಿ ಮಾಡಿ
ಹ್ಮ್ ಕಬ್ಬಿಣ ನಿಮ್ಗೆ ಎಲ್ಲಿಂದ ಸಿಗುತ್ತೆ ಸರ್?
ಇಲ್ಲಿ ಗುಜಿರಿಯಲ್ಲಿ ಸಿಗ್ತದೆ, ಗುಜಿರಿ ಅಂಗಡಿಯಲ್ಲಿ.
ಗುಜರಲ್ಲಿ ಇಲ್ಲೇ ಇಲ್ಲೇ ಸಿಗುತ್ತಾ ಕಬ್ಬಿಣ?
ಹಾಂ, ಇಲ್ಲಿ madikeri, ಸುಳ್ಯ.
ಹಾ ಹಾ ಅಲ್ಲಿ ಹೋಗಿ ತಗೊಂಬರ್ತೀರಾ?
ಹಾಂ, ತಗೊಂಡು ಬರ್ತೇವೆ.
ತಗೊಬಂದ್ಬಿಟ್ಟು ನೀವು ಈಗ ಫಸ್ಟ್ ಎಲ್ಲ ಹಿಂಗ್ ತಿರ್ಗ್ಸಾಗ ಏನೋ ಇಟ್ಕೊಂಡು ಹಾ ಹಾ ಕರೆಂಟಲ್ಲಿ ಮಾಡ್ಕೋತೀರಾ?
ಹಾಂ, ತಿರ ಮುಂಚೆ ತಿರುಗಿಸೋದಿತ್ತು, ಈಗ ಇಲ್ಲ, ಈಗ ಕರೆಂಟಲ್ಲಿ ಇದು. ಹಾಂ, ಕರೆಂಟಲ್ಲಿ ಈ ಥರ ನೂಲು ಸ್ವಿಚ್
ಸ್ವಲ್ಪ ಏನು ಕರೆಂಟಲ್ಲಿ ಹಾಂ ಆನ್ ಆನ್ ಮಾಡಿದ್ರೆ ಗಾಳಿ ಬರುತ್ತೆ, ಅದರಿಂದ ಗಾಳಿ ಬರುತ್ತೆ ಇಲ್ಲಿ.
ಗಾಳಿ ಬರ್ತದೆ ಅದರಲ್ಲಿ. ಹಾಂ
ಹಾಂ, ಈಗ ಇಲ್ಲಿ ಕಬ್ಬಿಣ ಹಾಕ್ಬಿಟ್ಟು ಹಾಂ ಒಂದು ಕೊಡ್ಲಿನ ಏನಾದರೂ ಮಚ್ಚು ಮಾಡಬೇಕು ಅಂತಂದ್ರೆ ಎಷ್ಟು ಟೈಮ್ ತಗೋತೀರಾ?
ಹಾಂ ಕಬ್ಬಿಣ ಬಿಸಿ ಆಗ್ತದೆ. ಒಂದು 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 ಕತ್ತಿ ಮಾಡ್ಬೇಕಂದ್ರೆ ಒಂದು ಗಂಟೆ ಒಂದು ಗಂಟೆ ಜಾಸ್ತಿ ಬೇಕು.
ಒಂದು ಗಂಟೆಗೆ.
ಹಾಂ, ಅದೆಲ್ಲ ಜಾಸ್ತಿ ಬೇಕು.
ಕೊಡ್ಲಿ ಎಲ್ಲ ಮಾಡೋದಾದ್ರೆ?
ಅದು ಕಾಯ್ಲಿಕ್ಕೇನೆ ಸುಮಾರು ಹೊತ್ತು ಬೇಕು.
ಸುಮ್ ಹ್ಞೂ ಹ್ಞೂ ಹಾಗಾದ್ರೆ ಸರ್ ಒಂದು ಮಚ್ಚಿಗೆ ಎಷ್ಟು ಚೆನ್ನಾಗಿ ನಿಮಗೆ ಲಾಭ ಎಲ್ಲ ಆಗುತ್ತಾ?
ಮಸಿ ಎಲ್ಲ
ತಗೊಂಡು ಹೋಗ್ತಾರಾ?
ನಮಗೆ ಇದಂದ್ರೆ ನಾವು ಅಂಗಡಿಗೆ ಕೊಡೋದು ಹೋಲ್ಸೇಲಲ್ಲಿ.
ಹಾಂ, ಹೋಲ್ಸೇಲ್ ಅಂಗಡಿ ಕೊಡ್ತೀರಾ?
ಹಾಂ, ಹೋಲ್ಸೇಲ್.
ಹ್ಞೂ.
ನಾವು ಈಗೇನೆ ಕೊಡೋದಾದ್ರೆ ಒಂದು ಕತ್ತಿಗೆ ಒಂದು ಏಳ್ನೂರು ರೂಪಾಯಿ ಸಿಗ್ತದೆ.
ಒಂದು ಮಚ್ಚಿಗೆ ಒಂದು ಒಂದು ಕತ್ತಿಗೆ ಏಳ್ನೂರು ರೂಪಾಯಿ.
ಹಾಂ, ಒಂದಕ್ಕೆ ಒಂದಕ್ಕೆ ಹಾಂ ಒಂದು ಹಾಂ ಒಂದು ದಿವಸದಲ್ಲಿ ಒಂದು ಆರು ಆರು ಕಷ್ಟದಲ್ಲಿ ಮಾಡಲಿಕ್ಕೆ ಆಗ್ತದೆ.
ಆರು ಮಾಡ್ಬೋದಾ ಒಂದು ದಿನಕ್ಕೆ?
ಹಾಂ, ಅದು ನಾವು ಒಬ್ಬನೇ ಆದರೆ ಕಷ್ಟ ಆಗ್ತದೆ, ಇಬ್ಬರಾದ್ರೆ ಒಂದು ಆರು.
ಹಾಂ ಹಾಂ. ಈಗ ನಿಮ್ಮ ಮಿಸ್ಸಸ್ಸು ನಿಮಗೆ ಹೆಲ್ಪ್ ಮಾಡ್ತಾರಲ್ಲ, ನಿಮ್ಮ ಹೆಂಡತಿ ಸ್ವಲ್ಪ ಅವ್ರದ್ದೆಲ್ಲ ಹೆಲ್ಪ್ ಮಾಡ್ತಾರೆ.
ಸ್ವಲ್ಪ ಸ್ವಲ್ಪ ಹೊಡಿಲಿಕ್ಕೆ ಅದು ಇದೆಲ್ಲ ಹಾಂ ಹಾಂ ಮಾಡ್ತದೆ.
ಹ್ಞೂ.
ಮತ್ತೆ ನಾವು ಅಂಗಡಿ ಕೊಡೋದಾದ್ರೆ ಹೋಲ್ಸೇಲ್ ಒಂದು ಐನೂರೈವತ್ತು ರೂಪಾಯಿ.
ಐನೂರ ಐವತ್ತು ಕೊಡ್ತೀರಾ ಒಂದೊಂದೇ?
ಹಾಂ,
ಒಬ್ಬೊಬ್ರಿಗೆ ತಗೊಕೊಳ್ಳೋದಾದ್ರೆ ಏಳ್ನೂರು ರೂಪಾಯಿ ಬೀಳುತ್ತೆ ನಿಮಗೆ.
ಐನೂರು ರೂಪಾಯಿ. ಹಾಂ,
ಓ ಹೌದಾ? ಈಗ ನೀವು ಹೇಳೋ ಪ್ರಕಾರ ಹೋಲ್ಸೇಲ್ ಆಗಿ ಐನೂರ ಐವತ್ತಕ್ಕೆ ಒಂದು ಕತ್ತಿನ ನೀವು ಮಾರೋದಾದರೆ ಒಂದು ದಿನಕ್ಕೆ ಮೂ ಆರು ಕತ್ತಿನ ನೀವು ಸೇಲ್ ಮಾಡ್ತೀರಾ. ಈಗ ಆರು ಕತ್ತಿಗೆ ಹೆಚ್ಚು ಕಮ್ಮಿ ಒಂದು ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ಆಗುತ್ತೆ. ಆಗ ನೀವು ತಿಂಗಳು ಲೆಕ್ಕ ಹಾಕಿದ್ರೆ ಹೆಚ್ಚು ಕಮ್ಮಿ ಒಂದು ಒಳ್ಳೆಯ ದುಡ್ಡಂತೂ ಗಳಿಸ್ಬೋದು. ನೋಡಿ, kulume ಕೆಲಸದಿಂದ ನಾವು ಒಂದು ಒಳ್ಳೆಯ ಆದಾಯನ ನೋಡ್ಬೋದು, ಒಂದು ನೆಮ್ಮದಿಯ ಜೀವನನ ಸಾಗಿಸ್ಬೋದು. ಇದರಿಂದ ನೋಡ್ತಾರಂಥ ವೀಕ್ಷಕರಿಗೂ ಅನಿಸುತ್ತೆ, ಹೌದು ಈ kulume ಕೆಲಸ ಏನಿದೆ ಅದರಲ್ಲಿ ನಾವು ಒಳ್ಳೆಯ ಆದಾಯವನ್ನು ನೋಡ್ಬೋದು, ಒಂದು ನೆಮ್ಮದಿಯ ಜೀವನ ಅಂತೂ ಕಾಣ್ಬೋದು ಅಂತ. ನೀವೀಗ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಇದನ್ನ?
ನಾನು ಮುಂಚೆ ಇಲ್ಲಿ ಮಡಿಕೇರಿ ಜೋಡುಪನದಲ್ಲಿ ನನ್ನ ದೊಡ್ಡಪ್ಪನ ಜೊತೆ ಮಾಡ್ತಿದ್ದೆ.
ಹಾಂ ಹಾಂ ಹ್ಞೂ ಹ್ಞೂ
ಕಲ್ತಿದ್ದೆಲ್ಲ ನಾನೇ ಅಲ್ಲೇ ಕಲ್ತಿದ್ದು, ನಾರಾಯಣಾಚಾರ್ಯ ಅಂತ ಹೇಳಿ ಅಲ್ಲಿ ಕಲಿತು. ಮತ್ತೆ ನಾನು ಮೂಡಿಗೆರೆಯಲ್ಲಿದ್ದೆ ಎಂಟು ವರ್ಷ.
ಹ್ಞೂ ಹ್ಞೂ
ಅಲ್ಲಿಂದ ಮತ್ತೆ ಸುಳ್ಯದಲ್ಲಿ ಒಂದು ನಾಲ್ಕು ವರ್ಷ ಇದ್ದೆ ನನ್ನ ಭಾವನ ಜೊತೆ ಕೆಲಸ ಮಾಡಿ.
ಹ್ಞೂ ಹ್ಞೂ
ಮತ್ತೆ ಕೊರೋನಾ ಸ್ಟಾರ್ಟಿಂಗಲ್ಲಿ ಕೆಲಸ ಕಡಿಮೆ ಆಯಿತು.
ಹ್ಞೂ
ಇಲ್ಲಿ ಮನೆಯಲ್ಲೇ ಇದ್ದೆ, ಒಂದು ಮೂರು ತಿಂಗಳು ಮನೆಯಲ್ಲೇ ಇದ್ದೆ.
ಹ್ಞೂ
ಮತ್ತೆ ಕೊರೋನಾ ಟೈಮಲ್ಲಿ ಎಂಥ ಕೆಲಸ ಗಿಲ್ಸ ಏನೂ ಇರಲಿಲ್ಲ. ಮತ್ತೆ ಇಲ್ಲೇ ಮನೆಯಲ್ಲೇ ಮಾಡಿದ್ದು.
ಹ್ಞೂ
ಮತ್ತೆ ಚಿಕ್ಕ ಪುಟ್ಟ ಹಳೆ ಕತ್ತಿ ಎಲ್ಲ ಬರ್ತಿತ್ತು.
ಹ್ಞೂ
ಹಾಗೆ ಮಾಡಿ ಮಾಡಿ ಈಗ ಆರ್ಡರ್ ಎಲ್ಲ ಕೊಡ್ತಾರೆ ಸಾಧಾರಣ ಅಂಗಡಿ ಆರ್ಡರ್.
ಹ್ಞೂ ಆರ್ಡ್ರ್ ಆರ್ಡ್ರ್ ಬರುತ್ತೆ, ಚಂದ ಮಾಡ್ತೀರಾ ಅಂತ ಅಂದ್ಬಿಟ್ಟು ಅಂಗಡಿಗಳಿಂದನೇ ಆರ್ಡ್ರ್ ಬರುತ್ತೆ ನಿಮಗೆ.
ಹಾಂ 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 ಅಂಗಡಿ ಹೌದು ಹೌದು ಹಾಂ ತೊಂದರೆ ಹಾಂ ಹೌದು.
ಹಾಗಾಗಿ ಏನೂ ತೊಂದರೆ ಇಲ್ಲ, ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೋದು.
ನಾನು ಕೆಲಸ ಶುರು ಮಾಡಿ ಹದಿಮೂರು ವರ್ಷ ಆಯಿತು.
ಹದಿಮೂರು ವರ್ಷ ಆಯ್ತು ನೀವು ಕೆಲಸ ಶುರು ಮಾಡಿ. ಈಗ ಇಲ್ಲಿ ನಿಮ್ಮನೆ ಹತ್ರ ಮಾಡೋಕ್ಕೆ ನಿಮ್ಮ ಇಲ್ಲಿ ಮಾಡ್ತಾ ಇರೋದು ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ಆಯ್ತು. ನಾನು ಫಸ್ಟಿಗೆ ನಾನು ಶಾಲೆಯಲ್ಲಿ ಹೋಗುದು ಏಳನೇ ಕ್ಲಾಸ್.
ಹ್ಮ್.
ಏಳನೇ ಕ್ಲಾಸ್ ಬಿಟ್ಟ ನಂತರ ಸೀದಾ ದೊಡ್ಡಪ್ಪನ ಜೊತೆನೇ ಕೆಲಸ ಕಲೀಲಿಕ್ಕೆ ಹೋಗಿ ಮತ್ತೆ ಇದೇ ಮಾಡ್ಕೊಂಡು ಮಾಡ್ಕೊಂಡು ನಾನು ಸ್ವಂತ ಅಂತ ನಾಲ್ಕು ವರ್ಷ ಆಯ್ತು ಕರೆಕ್ಟಾಗಿ ಮಾಡಿ.
ಅದೇ ಅದೇ ಹೇಳಿದ್ರು. ಹಾಂ ಹ್ಞೂ. ಅದರಿಂದ ನಾಲ್ಕು ವರ್ಷ. ನಾವು ಹ್ಮ್ ಹ್ಮ್. ಈಗ ನವೀನ್ ಆಚಾರ್ಯ ಅವರು ಹೇಳಿದ್ರು ನಾವು ಈ ತರ ಎಲ್ಲ ಮಾಡ್ತೀವಿ ಅಂತ. ಯಾವುದೇ ರೀತಿಯ ಕೃಷಿ ಪರಿಕರಗಳು ಬೇಕು ಅಂತಂದ್ರೆ ನವೀನ್ ಆಚಾರ್ಯ ಅವರ ಫೋನ್ ನಂಬರ್ ನಾನು ನನ್ನ ಸ್ಕ್ರೀನ್ ಮೇಲೆ ಹಾಕ್ತೀನಿ. ದಯವಿಟ್ಟು ಯಾರಿಗೆಲ್ಲ ಬೇಕು ಅವರು ತಗೊಳ್ಳಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.